ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ವಿಶೇಷವಾಗಿ ವಂದನೆಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಈ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆಯ ಉದ್ಯೋಗಗಳು ಪ್ರಾಪ್ತವಾಗ್ತದೆ. ನೌಕರಿಗಳಲ್ಲಿ ವಿಶೇಷವಾದ ಗೌರವ ಸಿಗುತ್ತದೆ. ಯಾರು ಪ್ರಯತ್ನ ಮಾಡ್ತೀರಿ ಎಲ್ಲರಿಗೂ ಅನುಕೂಲವಾಗ್ತದೆ. ಕೆಲವು ಸಲ ಸರಿಯಾದ ವಿಚಾರವನ್ನು ಮಾಡದೆ ತಾನೇ ಸರಿ ಎಂಬ ಸ್ವಲ್ಪ ಅಹಂಕಾರಕ್ಕೆ ಒಳಗಾಗ್ತೀರಿ, ಅದನ್ನು ಬಿಡಬೇಕಾಗ್ತದೆ. ನೀವು ನನ್ನದೇ ಸರಿ, ನಾನೇ ಸರಿ ಎಂಬಾದ ವಿಚಾರಗಳು ಬರ್ತವೆ, ಅದನ್ನು ಬಿಡಬೇಕು. ಇಲ್ಲಿದ್ದರೆ ಮನೆ ಮನೆ ಎಲ್ಲರನ್ನು ಶತ್ರುಗಳನ್ನ ಮಾಡ್ಕೊಂಡ್ಬಿಡ್ತೀರಿ ಮನೆಯಲ್ಲಿ. ಹಾಗಾಗಿ ಸ್ವಲ್ಪ ಅಹಮ್ಮನ್ನು ಬಿಟ್ಟು ಮನೆಯೊಳಗೆ, ಸಂಸಾರದಲ್ಲಿ, ಕುಟುಂಬದಲ್ಲಿ ನಡ್ಕೋಬೇಕಾಗ್ತದೆ ಕಟಕ ರಾಶಿಯವರು. ಇಲ್ಲಾಂದರೆ ಬಹಳ ತೊಂದರೆಗೆ ಸಿಲುಕುವಂಥ ಚಾನ್ಸಸ್ ಜಾಸ್ತಿ ಇದೆ. ಪತಿ ಪತ್ನಿಯಲ್ಲಿ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇರ್ತದೆ. ಇದು ಮಾಡಲೋ ಇದು ಬೇಡ, ಇದು ಅವ್ರು ಮಾಡಂತಾರೆ, ಇವ್ರು ಮಾಡಬೇಡ ಅಂತಾರೆ. ಆಗ ಸ್ವಲ್ಪ ಯೋಚನೆ ಮಾಡಿ ಸಮಾಧಾನ ಕೂತು ಕೆಲಸ ಕಾರ್ಯವನ್ನು ಮಾಡಿ ಅನುಕೂಲವಾಗ್ತದೆ. ಈ ರಾಶಿಯವರಿಗೆ ಸ್ವಲ್ಪ ಈ ತಿಂಗಳ ಸ್ವಲ್ಪ ತಲೆ ಕೂದಲು ಉದುರುವಂಥ ಚಾನ್ಸಸ್ ಜಾಸ್ತಿ, ಸ್ವಲ್ಪ ನೋಡಿಕೊಳ್ರಿ ಆರೋಗ್ಯದಲ್ಲಿ. ಸರಿಯಾಗಿ ಯೋಚನೆ ಮಾಡದೆ ಕೆಲಸಗಳನ್ನು ಮಾಡಿದ್ರೆ ಹಿರಿಯ ಆಸ್ತಿ ಕೈ ಬಿಡ್ತದೆ. ನೀವು ಯೋಚನೆ ಮಾಡಿ ಕೆಲಸವನ್ನು ಮಾಡಬೇಕು, ಯಾಕೆಂದರೆ ಇಲ್ಲ ನಿಮ್ಮ ಆಸ್ತಿಯನ್ನು ಕಳ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇದೆ ಈ ತಿಂಗಳಲ್ಲಿ. ಕಟಕ ರಾಶಿಯವರು ಯೋಚನೆ ಮಾಡಿ ಆಸ್ತಿ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ರಿ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ, ಭಾಳ ಕೇರ್ಫುಲ್ ಆರೋಗ್ಯ ವಿಚಾರದಲ್ಲಿ. ವಿವಾಹ ಸಂಬಂಧಗಳು ಸಹ ಚೆನ್ನಾಗಿ ಕೂಡಿ ಬರ್ತದೆ, ಅದಕ್ಕೇನು ತೊಂದರೆ ಇರಲ್ಲ, ಅದು ಅನುಕೂಲವಾಗ್ತದೆ. ಸ್ವಲ್ಪ ವಿದ್ಯಾರ್ಥಿಗಳು ಸಹ ವಿದ್ಯೆಯಲ್ಲಿ ಅನುಕೂಲವಾಗುವಂಥ ಯೋಚನೆ ಆಗಿದೆ. ಸ್ವಲ್ಪ ಎಫರ್ಟ್ ಹಾಕ್ರಿ, ಸೋಮಾರಿತನ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಆದರೆ ಸ್ವಲ್ಪ ಏನು ನೀವು ಯಾರಿಗೂ ತಲೆ ಬಗ್ಸೋದಿಲ್ಲ, ಈ ವಿಚಾರ ಸ್ವಲ್ಪ ಕೇರ್ಫುಲ್ಲಾಗಿ ಯೋಚನೆ ಮಾಡಿ, ಸ್ವಲ್ಪ ಯೋಚನೆ ಮಾಡಬೇಕು. ನಮಗಿಂತ ದೊಡ್ಡವರು ಇರ್ತಾರೆ ಅನ್ನೋದು ಯೋಚನೆ ಮಾಡಿ ಸ್ವಲ್ಪ ತಲೆ ಬಗ್ಗಿಸಿ ನಡೀಬೇಕಾಗ್ತದೆ. ಇಲ್ಲಾಂದರೆ ಭಾಳ ಕಷ್ಟ ಬೀಳ್ತೀರಿ. ಅಧಿಕ ತಿರುಗಾಟಗಳು ಜಾಸ್ತಿ ಆಗ್ತದೆ ಕೆಲವರಿಗೆ. ಸೊ ಅಲ್ಲಿ ಇಲ್ಲಿ ಪ್ರಯ ಓಡಾಡದೆ ವಿಚಾರ ಆಗ್ತದೆ, ಹುಷಾರಾಗಿರಬೇಕು. ಸ್ವಲ್ಪ ಧರ್ಮ ಮಾರ್ಗವನ್ನು ತಪ್ತೀರಿ ನೀವು. ದೇವರ ಧರ್ಮ ವಿಚಾರದಲ್ಲಿ ಸ್ವಲ್ಪ ಆಲಸ್ಯವನ್ನು ಮಾಡ್ತೀರಿ, ಮಾಡೋದಿಲ್ಲ ಸರಿಯಾಗಿ. ಸ್ವಲ್ಪ ಧರ್ಮದ ಧರ್ಮದಲ್ಲಿ ಶ್ರದ್ಧೆಯಿಂದ ಧರ್ಮ ಧರ್ಮ ಮಾಡಿ, ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡಿರಿ. ನಿಮ್ಮ ಮನೆಯಲ್ಲಾಗುವಂಥ ಶುಭ ಕಾರ್ಯಗಳಿಗೆ ನೀವು ಹೋಗಿ ಬನ್ನಿ, ಅನುಕೂಲ ಆಗ್ತದೆ. ಪ್ರಯಾಣಕ್ಕೆ ಹೋಗ್ತೀರಿ, ಪ್ರವಾಸಕ್ಕೆ ಹೋಗ್ತೀರಿ, ಸ್ವಲ್ಪ ಅಲ್ಲಿ ಸುಮ್ಮನೆ ಇರೋದಿಲ್ಲ, ಏನೋ ಮಾತಾಡ್ಬಿಡ್ತೀರಿ, ಅದರಿಂದ ಜಗಳಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಈ ಪ್ರವಾಸ ಮಾಡುವಂತಹವ್ರು ಭಾಳ ಹುಷಾರಾಗಿರಬೇಕು. ನಿಮ್ಮ ಮಾತಿನಲ್ಲಿ ಸ್ವಲ್ಪ ಸೌಮ್ಯತೆ ಇರೋದಿಲ್ಲ, ಸ್ವಲ್ಪ ರಫ್ನೆಸ್ ಜಾಸ್ತಿ ಆಗಿಬಿಡ್ತೀರಿ, ಅದು ಬಿಡಬೇಕು. ಇಲ್ಲಾಂದರೆ ಆ ಇಲ್ಲ ಭಾಳ ತೊಂದರೆಗಳು, ಸುಮ್ಮನೆ ಇಲ್ಲ ಬಲ್ಲ ಸಲ ಜಗಳಗಳು ಪ್ರಾರಂಭ ಆಗ್ತದೆ, ಅದು ನಿಲ್ಲೋದೇ ಇಲ್ಲ. ಹಾಗಾಗಿ ಹುಷಾರಾಗಿರಿ. ವ್ಯವಹಾರಗಳು ಹಾಗೂ ಉದ್ಯೋಗ ಸ್ಥಳದಲ್ಲಿ ಬೇಡವಾದ ಮಾತನಾಡೋಕ್ಕೆ ಹೋಗಬೇಡ್ರಿ. ಎಲ್ಲಿ ವ್ಯವಹಾರ ಮಾಡ್ತೀರಿ, ಕೆಲಸ ಮಾಡ್ತೀರಿ, ಎಷ್ಟೋ ಅಷ್ಟೇ ಮಾತಾಡಬೇಕು. ಒಂದು ಮಾತು ಜಾಸ್ತಿ ಜಗಳ ಕದನ ಆಗ್ತದೆ. ಕಟಕ ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಭಾಳ ಹುಷಾರಾಗಿ ಮಾತಾಡಿ. ಮತ್ತು ಉದರ ಬಾಧೆಗಳು ಸ್ವಲ್ಪ ಸೊ ಹೊಟ್ಟೆಗೆ ಸಂಬಂಧಪಟ್ಟದ್ದು ರೋಗ ರುಜಿನಗಳು ಪ್ರಾರಂಭ ಆಗ್ತದೆ. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ, ಬೇಗ ತೋರಿಸ್ಕೊಂಡ್ರೆ ವಾಸಗಳಾಗ್ತದೆ, ಅದು ಅನುಕೂಲ ಆಗ್ತದೆ. ಮಾತು ಕಡಿಮೆ ಮಾಡಬೇಕು, ಸ್ವಲ್ಪ ಮಾತಾಡಬೇಕು, ಸ್ವಲ್ಪ ಮಾತು ಕಡಿಮೆ ಮಾಡಿ. ಎಲ್ಲದಕ್ಕೂ ಮೂಗು ತೋರಿಸ್ಕೊಂಡು ಹೋಗಬೇಡಿ. ಎಲ್ಲ ವಿಚಾರಕ್ಕೂ ನಂದೇ ಸರಿಯಿಂದ ಮೂಗು ತೋರಿಸ್ಕೊಂಡು ಹೋದರೆ ಅದರಿಂದ ತೊಂದರೆಗಳಾಗ್ತದೆ ಮತ್ತು ಹಿರಿಯ ಅಧಿಕಾರಿಗಳ ಕೋಪಕ್ಕೆ ಗುರಿ ಆಗ್ತೀರ. ಅವ್ರು ಏನು ಹೇಳ್ತಾರೆ ಕೇಳಿ ಪೂರ್ಣ, ಕೇಳಿದ ಮೇಲೆ ಉತ್ತರ ಕೊಡಿ. ನೀವು ಅವ್ರು ಹೇಳೋಕ್ಕಿಂತ ಮುಂಚೆ ಅರ್ಧದಲ್ಲಿ ಮಾತಾಡ್ತೀರಿ, ಬೈಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಭಾಳ ಹುಷಾರಾಗಿರಿ. ಮತ್ತು ಹಿರಿಯರು ಹಾಗೂ ಗುರುಗಳಲ್ಲಿ ಇವರ ಪ್ರೀತಿಯನ್ನು ಸಂಪಾದನೆ ಮಾಡುವಂಥ ಚಾನ್ಸ್ ಚೆನ್ನಾಗಿದೆ. ನಿಮ್ಮನ್ನು ಒಳ್ಳೊಳ್ಳೆ ವ್ಯಕ್ತಿಗಳು ಸಿಗ್ತಾರೆ, ಒಳ್ಳೆ ವ್ಯವಹಾರ ಸಿಗ್ತಾರೆ. ಅವ್ರನ್ನ ಪ್ರೀತಿಯಿಂದ ಮಾತಾಡಿ, ಅವರಿಂದ ಸ್ವಲ್ಪ ಒಳ್ಳೆ ಸಲಹೆಗಳನ್ನು ತಗೊಳ್ಳಿ. ಆ ಸಲಹೆ ನಿಮ್ಮ ಜೀವನಕ್ಕೆ ಉತ್ತಮವಾಗ್ತದೆ ಕಟಕ ರಾಶಿಯವರಿಗೆ. ಮತ್ತು ಇದರಿಂದ ಏನಾಗುತ್ತೆ, ನಿಮಗೆ ದಿನೇ ದಿನೇ ಪ್ರಗತಿ ಆಗೋದು. ನೀವು ಒಂದೇ ದಿನ ಪ್ರಗತಿ ಆಗೋದು ಚಾನ್ಸಸ್ ಭಾಳ ಕಡಿಮೆ ನಿಮಗೆ ಉದ್ಯೋಗದಲ್ಲಿ, ವ್ಯವಹಾರಗಳಲ್ಲಿ. ಸ್ವಲ್ಪ ದಿನ ದಿನಕ್ಕೂ ಸಂಬಂಧಪಟ್ಟ ಕೆಲಸಗಳಲ್ಲಿ ಅನುಕೂಲ ಆಗ್ತದೆ. ದಿನ ದಿನವೂ ನೀವು ಅಭಿವೃದ್ಧಿ ಆಗೋದು. ಹಾಗಾಗಿ ಕಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಉತ್ತಮ ಫಲನೇ ಹೇಳ್ಬೋದು. ಸ್ವಲ್ಪ ನಿಮ್ಮ ಕೈನಾಗಿದೆ, ಜವಾಬ್ದಾರಿಯಿಂದ ಮಾತಾಡೋದು, ಜವಾಬ್ದಾರಿ ಕೆಲಸಗಳಲ್ಲಿ ತಗೊಂಡು ಅದನ್ನು ಸರಿಯಾಗಿ ನಡೆ ಹಿರಿಯ ಅಧಿಕಾರಿಗಳ ಜೊತೆ ನಡೆಯುವುದು, ಮಾತಿನಲ್ಲಿ ಸ್ವಲ್ಪ ವಿಚಾರ, ಕುಟುಂಬದವರು ಸ್ವಲ್ಪ ಮಾತು ಕಡಿಮೆ ಮಾಡುವಂಥದ್ದು, ಇದೆಲ್ಲ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಕಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಉತ್ತಮ. ಇಲ್ಲದಿದ್ದರೆ ಭಾಳ ನೋವುಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಅದಕ್ಕಾಗಿ ನೀವು ಸ್ವಲ್ಪ ಶನಿ ಶಾಂತಿನ ಮಾಡಿಕೊಳ್ಳಿ. ಶನಿ ಶಾಂತಿ ಮಾಡೋದು ಸ್ವಲ್ಪ ಸಿಟ್ಟು ಕೋಪಗಳೆಲ್ಲ ಕಡಿಮೆ ಆಗ್ತದೆ. ಕೆಲಸ ಕಾರ್ಯಗಳೆಲ್ಲ ನಿಧಾನವಾಗಿದ್ದರೆ ಶೀಘ್ರವಾಗ್ತದೆ. ಹಾಗಾಗಿ ಸ್ವಲ್ಪ ಶನಿ ಶಾಂತಿಯನ್ನು ಮಾಡುವಂತಹದ್ದು, ತಿಲದಾನವನ್ನು ಕೊಡುವಂತಹದ್ದು, ಎಳ್ಳೆ ದಾನ ಕೊಡುವಂತಹದ್ದು, ಇವೆಲ್ಲ ಕೊಟ್ಟರೆ ಎಲ್ಲ ಕೆಲಸಗಳು ಸುಗಮವಾಗಿ ನಡೆಯುವಂಥ ಯೋಗ ಭಾಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ನಮಸ್ಕಾರಗಳು.